Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಅಸ್ಸಲಾಮು ಅಲೈಕುಮ್. ಈ ದಿವಸ ಇಡೀ ಜಗತ್ತಿನ ಎಲ್ಲ ಮಾನವ ಜಾತಿಗೆ ನನ್ನ ಕಡೆಯಿಂದ ಎಲ್ಲರಿಗೆ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತಹು. ಈ ದಿವಸ ನಾವು ಹೇಳೋದ ಅರ್ಥ ಏನಂತ ಹೇಳಿದ್ರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರದ್ದು ಹುಟ್ಟಿದ ಹಬ್ಬ ಹದಿನೈದು ನೂರು ವರ್ಷ ಅಂತೇಳಿ ಈ ದಿವಸದ ಡೇಟು. ಅದಕ್ಕಾಗಿ ಇಡೀ ವಿಶ್ವದಲ್ಲಿ ಇಡೀ ಮುಸ್ಲಿಂ ಸಮುದಾಯ ಮತ್ತು ಎಲ್ಲ ಹಿಂದೂ ಸಮುದಾಯ ಎಲ್ಲ ಕಲಿತು ಈ ದಿವಸ Ballari ನಗರದಲ್ಲಿ ಆಚರಣೆ ಮಾಡಕತ್ತಿದ್ದಾರೆ. ಎಲ್ಲ ಬಡ ಜನರಿಗೆ ಊಟದ ವ್ಯವಸ್ಥೆ ಮಾಡಿ ಎಲ್ಲರಿಗೆ ಅನುಕೂಲ ಆಗಲಿ. ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಂ ಅವರು ಶಾಂತಿ ದೂತ ಇಂದ ವರ್ಲ್ಡ್ನಲ್ಲಿ ವಿಶ್ವದಲ್ಲಿ ಶಾಂತಿ ದೂತ ಅಂಥೇಳಿ
ಎಲ್ಲರಿಗೆ ಊಟ ಮಾಡಿಸ್ತಾ ಇದ್ವಿ.
ಈ ದಿವಸ ಇದು ಆಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಂದು ಹುಟ್ಟಿದ ಹಬ್ಬಕ್ಕಾಗಿ ಎಲ್ಲರಿಗೆ ನಾನು ಇಡೀ ಮುಸ್ಲಿಂ ಸಮುದಾಯಕ್ಕೆ ಮತ್ತು ಹಿಂದೂ ಸಮುದಾಯಕ್ಕೆ ಅವ್ರದ್ದು ಹುಟ್ಟಿದ ಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ಮಾನವ ಜಾತಿಗೆ. ಯಾಕಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿ ಒಂದು ದೇವರು ಕಡಲಿಂದ ವಚನ ಇದೆ, ಒಮಾರ್ ಸಲ್ನಾಕ ಇಲಾ ರಹಮತಲಿ ಲಾಲಮೀನ್ ಅಂತ ಹೇಳಿದ್ರೆ ಅದರ ಅರ್ಥ ಏನಂದ್ರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಡೀ ಮಾನವ ಜಾತಿಕ್ಕಾಗಿ ನಾನು ಶಾಂತಿ ದೂತ ಆಗಿ ಬಂದೀನಿ. ಎಲ್ಲಿ ಒಂದು ವಚನದಲ್ಲಿ ಅರ್ಥ ಬಂದಿಲ್ಲ ನಾನು ಮುಸ್ಲಿಂ ಸಮುದಾಯಕ್ಕಾಗಿ ಬಂದೀನಿ ಅಂತೇಳಿ ಇಲ್ಲ. ಇಡೀ ವಿಶ್ವದ ಎಲ್ಲ ಮಾನವ ಜಾತಿಗೆ ಎಷ್ಟು ಮಾನವ ಇದ್ದಾರೆ ಅವರು ಎಲ್ಲರಿಗೆ ಅವ್ರದ್ದು ಕೃಪೆ ಇರ್ತದೆ ಅಂತೇಳಿ ಹೇಳಕ್ಕೆ ಈ ಸಮಯದಲ್ಲಿ ನಾನು ಇಷ್ಟಪಡ್ತೀನಿ. ಇಡೀ ವಿಶ್ವದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಎಲ್ಲ ಜಾತಿಗಳು ಅವ್ರದ್ದು ಭಾಳ ರೆಸ್ಪೆಕ್ಟ್ ಮಾಡ್ತಾರೆ. ಪ್ರವಾದಿ ಅವರು ಅಂತ ಹೇಳಿದ್ರೆ ಇಡೀ ಎಲ್ಲ ಸಮುದಾಯದಲ್ಲಿ ಅವ್ರದ್ದು ಭಾಳ ಒಂದು ರೆಸ್ಪೆಕ್ಟ್ ಇದೆ ಅವ್ರಿಗೆ. ನಾನು ಈ ದಿವಸ ಎಲ್ಲ ಸಮುದಾಯ ಜಾತಿಗಳಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೇವರು ಅವ್ರಿಗೆ ಸೃಷ್ಟಿ ಮೇಲೆ ಹದಿನೈದು ನೂರು ವರ್ಷದ ಕೆಳಗೆ ಕಳಿಸಿದ್ರು. ಅದಕ್ಕಾಗಿ ನಾನು ಎಲ್ಲ ಮಾನವ ಜಾತಿಗೆ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಸ್ಲಾಂ ಧರ್ಮ ಹದಿನೈದು ನೂರು ವರ್ಷದಲ್ಲ, ಅದು ಪ್ರವಾದಿ ಅವರು ಮುಂಚೆಲಿಂದ ಸಾವಿರಾರು ವರ್ಷಗಳಿಂದ ಇಸ್ಲಾಂ ಧರ್ಮವನ್ನು ಇತ್ತು. ಇನ್ನ ಮೇಲೆ messenger of God one lakh twenty four thousand ಕಡಿಮೆ ಮತ್ತು ಹೆಚ್ಚು ಮೆಸೆಂಜರ್ಸ್ ಇಸ್ಲಾಂ ಧರ್ಮದಲ್ಲಿ ಬಂದಿದ್ದಾರೆ. ಅವರ ಲೆಕ್ಕ ಪ್ರಕಾರಕ್ಕೆ ನಾನು ಇಡೀ ಎಲ್ಲ ಸಮುದಾಯಕ್ಕೆ ನಾನು ಹುಟ್ಟಿದ ಹಬ್ಬಕ್ಕೆ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಶಾಂತಿ ಅಂತ ಹೇಳಿದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಂ ಅವ್ರದ್ದು ಎಲ್ಲ. Thank you, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಈದ್ ಮಿಲಾದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ ಹಬ್ಬ ಇವತ್ತು. ನಾವು ಎಲ್ಲರೂ ಇವತ್ತು ನಾವು ಎಲ್ಲ ಅಣ್ಣ ತಮ್ಮರು ಎಲ್ಲರಿಗೆ, ಹಿಂದೂ ಮುಸ್ಲಿಮ್ಸ್ಗೆ ಎಲ್ಲರಿಗೆ ಊಟ ಮಾಡಿಸ್ತಾ ಇದ್ವಿ ಅವ್ರ ಹೆಸರಿನ ಮೇಲೆ. ಎಲ್ಲರೂ ಕಲ್ತಿ ನಾವು ಇಲ್ಲಿ ಇದು ಮಾಡಿದ್ವಿ. ಎಲ್ಲ ಪ್ರತಿ ವರ್ಷ ನಾವು ಮಾಡ್ತೀವಿ ಇದು. ಎಲ್ಲರೂ ಬರ್ತಾರ, ಎಲ್ಲರೂ ಊಟ ಮಾಡಿ ಹೋಗ್ತಾರ. ಎಲ್ಲರಿಗೆ ಎಲ್ಲರಿಗೆ ಈ ಈ ಹಬ್ಬದ ಶುಭಾಶಯಗಳು ಎಲ್ಲರಿಗೆ ನಾವು ಕೊಡ್ತೀವಿ. ಎಲ್ಲರೂ ಸೇರಿ ನಮಗೆ ಕೂಡ ಇದು ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ.
ಇನ್ನ ಒಂದ್ ಏನಂದ್ರೆ, ನಾವು ಇಲ್ಲಿ ಎಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಅಣ್ಣ ತಮ್ಮರು ಇದ್ದಂಗೆ ಇದೀವಿ. ಅದು ನಾವು ಇದು ಒಂದು ಮಾಡ್ಕೊಂತೀವಿ. ಎಲ್ಲ ದೇಶನಲ್ಲಿ ಎಲ್ಲಾರು ಹಿಂಗೆ ಇರ್ಬೇಕಂತ ನಾವು ಇದು ಖುಷಿ ಪಡ್ತೀವಿ ಖುಷಿ ಪಡ್ತೀವಿ.
ಪೈಗಂಬರ್ ಹುಟ್ಟಿದ ದಿನ ಇದು ಈದ್ ಮಿಲಾದು ನಬಿ ಅಂತ ಹೇಳ್ತೀವಿ. ಎಲ್ಲ ನಾವು ವಡರಬಂಡನಲ್ಲಿ ಎಲ್ಲ ಸೇರಿ, ಹಿಂದೂ ಮುಸ್ಲಿಂ ಎಲ್ಲ ಸೇರಿ, ನಮ್ಮ ಅಣ್ಣ ಅವರು, ದೊಡ್ಡವರು ನಿಸಾರ್ ಅಣ್ಣ ಅವರು, ಕಲೀಮ್ ಅಣ್ಣ ಅವರು, ಗೌಸ್ ಅಣ್ಣ ಅವರು, ಸಿರಾಜ್ ಅಣ್ಣ ಅವರು, ಕದೀರ್ ಅಣ್ಣ ಅವರು, ನೂರು ಬೈ, ಆ, ರಿಯಾಜ್ ಬೈ, ವಲಿ ಬೈ, ರಫೀಕ್ ಬೈ ಎಲ್ಲರೂ ಕಲ್ತು ಇದು ಪ್ರೋಗ್ರಾಮ್ ಮಾಡ್ತೀವಿ ನಾವು. ಆ, ಪ್ರತಿ ವರ್ಷ ಮಾಡ್ತೀವಿ. ಎಲ್ಲ ಇಪ್ಪತ್ತ ಐದು ವರ್ಷ ಆಗತ್ತೆ ಇದು ಮಾಡಕ್ಕೆ. ನಾವು ಎಲ್ಲರೂ ಕಲ್ತು ಇದು ಈ ಊಟ ವ್ಯವಸ್ಥೆ ಮಾಡ್ತೀವಿ. ಇವಾಗ ಮುಂಜಾನೆ ಗೋಲ್ ಬಜಾರ್ನಲ್ಲಿ ಮೆರವಣಿಗೆ ಇರ್ತತೆ ಎಂಟು ಗಂಟೆಯಿಂದ ಹನ್ನೆರಡುವರೆವರೆಗೆ. ಮಧ್ಯಾಹ್ನ ಇಲ್ಲಿ ಸಿಟಿನಿಂದ ಗೊಲ್ಮಿ ಚೌಕ್ನಿಂದ ಮೂರು ಗಂಟೆನಿಂದ ಆ, ಐದುವರೆಗೆ ಇದು ಇರ್ತತೆ. ರಾತ್ರಿ ಮತ್ತೆ ಮೆರವಣಿಗೆ ಇರ್ತತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.